ನಿನ್ನ ಬಿಟ್ಟು ಬಾಳಲಾರೆ ನನ್ನ ನೀನು ಕೂಡಿ ಎಂದು ನಮ್ಮ ಮದುವೆ ನಡೆಯಲೆಂದು, ನಮ್ಮ ಮದುವೆ ನಡೆಯಲೆಂದು ಎಲ್ಲ ನುಡಿಯ ಕೇಳೋತೀರಾ.
ಅಮ್ಮಯ್ಯ ಮಾತೆ,
ನಾನು ನೀನು ನೀನು ನಾನು ಕೂಡಿ ಹಾಡೋ ಸಮಯವೆಂದು, ನಾನು ನೀನು ನೀನು ನಾನು ಕೂಡಿ ಹಾಡೋ ಸಮಯವೆಂದು, ಬಾರ ಸುಂದರ ನಮ್ಮ ಮನದ ಮಂದಿರ, ಬಾರೋ ಸುಂದರ ಮನದ ಚಂದಿರ. ಅಪ್ಪ ಸಾರಥಿ,
ಅಮ್ಮ ತಾಯಿ,
ನಾನು ಎಷ್ಟು ರೀತಿಯಿಂದ ನನ್ನ ಪೂರ್ವಪತಿ ಹೇಳಿದರೂ ನನ್ನ ಮಾತನ್ನು ಕೇಳದೆ ಈ ರೀತಿ ಧಿಕ್ಕರಿಸುತ್ತಿರುವನು.
ಹಾ, ಅದಕ್ಕೆ ನಾನೇನು ಮಾಡ್ಲಿ ತಾಯಿ?
ಇದಕ್ಕೆ ನಾರದರು ಏನಾದ್ರೂ ಉಪಾಯವನ್ನು ಹೂಡಬೇಕಪ್ಪ ಸಾರಥಿ.
ಹಾಗಾದ್ರೆ ನಾರಾಯಣ ಹತ್ರ ಹೋಗೋರು ತಾಯಿ, ಸೌಖ್ಯ ಪ್ರದಾಯಿ. ಬಳ್ಳಾರಿ ಮಸೀದಿ ಗುಡಾಗ ಬೆಂಕಿ ಬಿದ್ದಾಗ ಹಾತ್ ನೋಡು ಅವನು.
ಕಮಲ ನಯನ ಕಮಲ ವದನ, ಕಮಲ ನಯನ ಕಮಲ ವದನ, ಕಮಲಾರಮಣ ನಾರಾಯಣ, ಕಮಲಾರಮಣ ನಾರಾಯಣ, ಕಮಲ ನಯನ ಕಮಲ ವದನ. ಗರ್ವದಿ ಮೋದಿಸಿದ ದಾನವರು ಮದವೇರಿ ಮೆರೆಯುತ್ತ ಗರ್ದಿಹಲು. ಗರ್ವದಿ ಮೋದಿಸಿದ ದಾನವರು ಮದವೇರಿ ಮೆರೆಯುತ್ತ ಗರ್ದಿಹಲು. ದುರುಳರ ಹಳಿಸಿ ಜಯವನು ಗಳಿಸಿ, ದುರುಳರ ಹಳಿಸಿ ಜಯವನು ಗಳಿಸಿ ಕಾಪಾಡುವ ಕರುಣಾಳು ನೀನೆ.
ಕಾಪಾಡುವ ಕರುಣಾಳು ನೀ. ಕಮಲ ನಯನ ಕಮಲ ವದನ ಕಮಲ ವದನ ಕಮಲ ವದನ. ನಾರಾಯಣ ನಾರಾಯಣ.
ನಮೋ ನಮೋ ಗುರುದೇವ ದಿವ್ಯ ಪ್ರಭಾವ.
ಐಶ್ವರ್ಯ ಮತ್ತು ಏರಕ್ಕೇಳಪ್ಪ ಪ್ರದ್ಯುಮ್ನ.
ಆಹೋ ಗುರುದೇವ,
ಓ ರಾಜ,
ಈ ತಾಯಿಯ ವಿಚಿತ್ರವಾದ ರೀತಿಯನ್ನು ನೋಡಿದಿರಾ ಸ್ವಾಮಿ? ಬರೀ ಈ ಜಗತ್ತಿನಲ್ಲಿ ತಾಯಿ ಮಗನಂ ಬಯಸುವುದುಂಟೆ? ಇದಂ ತಾವು ಎಲ್ಲಾದರೂ ನೋಡಿರುವಿರಾ ಅಥವಾ ಕೇಳಿರುವಿರಾ? ನಾನು ಎಷ್ಟು ಪರಿಯಿಂದ ನೀತಿಯಂ ಹೇಳಿದರೂ ಚಿತ್ತ ಭ್ರಮೆಯ ಈ ಮಾತೆಯಲ್ಲಿ ಹೋಗಲಿಲ್ಲ. ಇದಕ್ಕೇನು ಉಪಾಯ ಸ್ವಾಮಿ? ಸಜ್ಜನ ಪ್ರೇಮೆ.
ಅಪ್ಪ ಪ್ರದ್ಯುಮ್ನ,
ಓ ಸ್ವಾಮಿ ನಾರದರೇ,
ನಿನಗೆ ಇಂದಿನ ವಿಚಾರ ಗೊತ್ತಿಲ್ಲದೆ ಪಾಪ ಈ ರತಿಯನ್ನು ನಿಂದಿಸಿ ನಿರಾಕರಿಸಿದೆಯಾ? ಅಪ್ಪ ಮಗನೇ,
ಓ ಸ್ವಾಮಿ ನಾರದರೇ,
ತಾರಕಾಸುರನ ಆವಳಿಗೆ ದೇವತೆಗಳ ಮರೆಯಂ ಕೇಳಿ ಶಿವನ ತಪೋಭಂಗ ಮಾಡಲು ಹೋಗಿ ಶಿವನ ಉರಿಗಣ್ಣಿಗೆ ಭಸ್ಮವಾದ ಬಳಿಕ ತಿರುಗಿ ಕೃಷ್ಣ ರುಕ್ಮಿಣಿಯರಲ್ಲಿ ಪ್ರದ್ಯುಮ್ನಾಗಿ ಜನಿಸಿರುವೆ.
ಹ ಹ ಹ
ನಮ್ಮಪ್ಪಣೆಯಿಂದ ಶಂಬರನ ಕೂಸಾಗಿದ್ದ ನಿನ್ನನ್ನು ತಂದು ಸಮುದ್ರದೊಳಗೆ ಹಾಕಲು ಮೀನಿನ ಗರ್ಭದೊಳಗಿದ್ದು ನೀನು ನಿನ್ನ ಪತಿಯಾದ ರತಿದೇವಿಗೆ ದೊರೆತು ಇಷ್ಟು ದೊಡ್ಡವನಾದಿ.
ಹ ಹ ಓ ಸ್ವಾಮಿ ನಾರದರೇ,
ಓ ರಾಜ, ಇಂತೆ ನಿನಗೆ ಈಕೆಯೇ ನಿನ್ನ ಅರ್ಧಾಂಗಿದೆ, ಇವಳನ್ನು ಧಿಕ್ಕರಿಸಬೇಡ.
ಹ ಹ
ಮೊದಲು ಶಂಬರನನ್ನು ವಧಿಸು, ನಂತರ ನೀವೀರ್ವರು ಗಾಂಧರ್ವ ವಿಧಿಯಿಂದ ಸತಿಪತಿಯರಾಗಿ ವರ್ತಿಸಲೈ ಪ್ರದ್ಯುಮ್ನ.
ಹ
ಇದೇ ನಿನ್ನ ಜನ್ಮದ ಪ್ರಾಚೀನ.
ಆಹೋ ಗುರುದೇವ,
ಓ ರಾಜ,
ಈಗ ನನಗೆ ಇಂದಿನ ಜನ್ಮದ ನೆನಪಾಯಿತು. ನಿಮ್ಮಾಜ್ಞೆಯಂತೆ ನಾವು ಸತಿಪತಿಗಳಾಗಿ ವರ್ತಿಸಿದ್ದೇವೆ ಈ ಗುರುದೇವ ದಿವ್ಯ ಪ್ರಭಾವ. ಆಹೇ ಸುಂದರೇ, ಇಂದಿನ ಜನ್ಮದ ವೃತ್ತಾಂತವನ್ನು ತಿಳಿಯದೆ ನಿನ್ನನ್ನು ನಿರಾಕರಿಸಿದೆನು.
ಕಾಂತ
ಆಹೇ ರಮಣೆ, ನಾರದರಿಂದ ವಿಷಯವನ್ನು ತಿಳಿದೆ.
ಪ್ರಾಣೇಶ್ವರ, ಹಾ,
ಶಂಬರನ ವಧೆಯಾದಂತರ ನಿನ್ನ ಪರಿಗ್ರಹಿಸುವ ರತೆ ನೀನೇ ನನ್ನಯ ಸಖೆ.
ನನ್ನಳಾದನು ಕಾಂತ ಗುಣವಂತ.
ಅಪ್ಪ ಶಂಬರ,
ಮುನಿಪಂಗವ,
ನಾನು ಒಪ್ಪಲಾರೆನು ನಿನ್ನ ವಿವೇಕದ ವಿಚಾರ.
ಅದು ಯಾತಕ್ಕೆ ಸ್ವಾಮಿ?
ಎಲ್ಲ ದಡ್ಡ, ಒಳ್ಳೆಯ ಕೆಲಸವನ್ನೇ ಮಾಡಿದೆಯಲ್ಲ.
ನಾನೇನು ಮಾಡಿದೆ ಸ್ವಾಮಿ?
ಕೊಲ್ಲುವ ವೈರಿಯನ್ನೇ ಮನೆಯೊಳಗಿಟ್ಟು ಸಾಕಿಕೊಳ್ಳುವುದೇನೋ ಶಂಬರ, ಕಾದಿದೆ ನಿನಗೆ ಗ್ರಹಾಚಾರ.
ಆಹೋ ಸ್ವಾಮಿ ನಾರದರೆ, ನಮ್ಮ ನಿಜ ಗೃಹದ ಮತ್ತಾವ ವೈರಿಯ ಬೆಳೆಯುತ್ತಿರುವ ತಮ್ಮ ಮಾತಿನಂತೆ ಪ್ರದ್ಮನಂ ತಂದು ಸಮುದ್ರದ ಹಾಕಿರುವನ ಮಾಡಿರ.
ಓ ರಾಜ,
ಈಗ ನಿಮ್ಮ ಮಾತಿನಲ್ಲಿ ಬಹುಸಾಧ್ಯವಾಗಿ ತೋರಲೈ ಮೃಪಂಗ.
ಅಪ್ಪ ಶಂಬರ, ಏಳಿ ಮಾಡಿಸಿದ ದಡ್ಡನೆಂದರೆ ನೀನೇನು?
ಮುನಿಪುಂಗವ, ಏಕೆ ಸ್ವಾಮಿ?
ರತಿ ಸಾಕಿದ ಕೂಸು ಯಾರೆಂದು ತಿಳಿದಿರುವೆ?
ಅದು ಯಾರು ಸ್ವಾಮಿ?
ಅವನೇ ಪ್ರದ್ಯುಮ್ನ. ಅವನನ್ನು ಸಾಕಿಕೊಳ್ಳುವುದಕ್ಕೆ ಹೇಗೆ ಅಪ್ಪಣೆಯನ್ನು ಕೊಟ್ಟಿ? ಅವನು ನಿನ್ನ ಮನೆಯಲ್ಲಿ ರತಿಯೊಡನೆ ವಿಲಾಸವಾಗಿ ಇರುವನು. ನೋಡು ನೋಡು ಭೂಮಿಶ, ಮೊದಲು ಮಾಡ ಅವನನ್ನು ನಾಚ, ನಾನಿನ್ನು ಬರುತ್ತೇನೈ ಸಂಬರೀಚ.
ಹೋಗಿ ಬನ್ನಿರೈ ನಾರದರೆ.
ಕರುವದಿ ಮೋದಿಸಿದ ದಾನವರು ಪದವೇರಿ ಮೆರೆಯುತ್ತ ದರ್ದಿಹಲು. ಕರುವದಿ ಮೋದಿಸಿದ ದಾನವರು ಪದವೇರಿ ಮೆರೆಯುತ್ತ ದರ್ದಿಹಲು. ತುರುಳರ ಹಳಿಸಿ ಜಯವನ್ನು ಗಳಿಸಿ, ತುರುಳರ ಹಳಿಸಿ ಜಯವನ್ನು ಗಳಿಸಿ ಕಾಪಾಡುವ ಕರುಣಾಳು ನೀನು. ಕಮಲ ನಯನ ಕಮಲ ವದನ ಕಮಲ ವದನ ಕಮಲ ವದನ.
ಸಾರಥಿ, ಇವನೇನೋ ನಾರದರು ಹೇಳಿದ ಅಧಮ ಅಧಮನ.
ಭೂಪತಿ, ಹೌದು ಭೂಪತಿ.
ಎಲೇ ನಾರಿ ಚೋರ, ನೀನು ದಾರು ಶೂರನಾದರೆ ಬಯಲಿಗೆ ಬಾರ ಬಾರೋ, ನಿನಗದ ಮರಳಕೊಳ್ಳ. ಎಲೇ ಭ್ರಷ್ಟ
ಭಂಡ,
ಹೊಕ್ಕರತೆಯಿಂದ ಎನ್ನ ಸದನಕ್ಕೆ ಕಕ್ಕುಲಾತಿಲ್ಲದೆ ಬಂದಿರೆಯ?
ಸಹಜವಾಗಿ ಬರೋಣ ಮೂರ್ಖ.
ಎಲೇ ಭ್ರಷ್ಟ ಮಾಡಿರ ಹೆಣ್ಣು ಪ್ರತ್ಯೇಕಗಳ ಗಿಡ್ಡ ರಕ್ತಗಳಿಗೆಯನ್ನು ಕೇಳಿಸಿ ಬಿಡ್ತು.
ಎಲೈ ಭಂಡ,
ಎಲೇ ನಾರಿ ಚೋರ,
ಎಲೈ ಭಂಡ,
ಚೋರತನದಿಂದ ನಾರಿಯರ ಅಂತಃಪುರದಲ್ಲಿ ಸೇರಿಕೊಂಡು ಮಾರನ ಕೆಳಗೆ ಮನವೇತಿಗೆ ಸೂರತನ ತೋರ ಬಂದೆಯಾ?
ಸಹಜವಾಗಿ ಬರೋಣ ಮೂರ್ಖ.
ಏ ವಿಶ್ವಾಸಘಾತಕ
ಎಲೈ ಭಂಡ,
ಸಮಯದಲ್ಲಿ ಗಾಂಧಿ ಸಂತಕನ ಪುರಕ್ಕೆ ಸಂತೋಷ ಸೇರಿಸಿ ಬಿಡುವಿನ ಕೂಡ ಮಾಡಿ
ಈ ಜಗತ್ತಿನ ಹೆಣ್ಣಗೆ ಎದರಾರಿಲ್ಲವೆಂದು ಹುಪ್ಪಿಕೊಪ್ಪಿನಿಂದ ಮದದಿಂದ ಫಲನಾರ್ಯರೆಂಬ ಕನಿಕರಿಲ್ಲದೆ ಎನ್ನ ಸತಿಯಾದ ರತಿಯನ್ನು ಈ ರೀತಿ ಬಂಧನದಲ್ಲಿರಿಸಿದೆಯಾ?
ಸಹಜವಾಗಿರಿಸೋಣ ಬಂಡ.
ಕಾಳಗಕ್ಕೆ ಕರೆಯುವ ಕೂಡ
ಮಹಳೆ ಕೂಸೆ
ಎಲೈ ಭಂಡ,
ಪರದೇಶಿಕನಂತೆ ಎಲ್ಲ ಅರಮನೆಯಲ್ಲಿರುವ ದಾಸಿಯರ ಕೈಯೊಳಗೆ ಪೋಷಿತನಾಗಿ ಮಳೆಯಾಲ ಎನ್ನ ಮೇಲೆ ಸಾಯಿಸಲು ಬಂದೆಯಾ?
ಸಹಜವಾಗಿ ಬರುವನೋ ಬಂಡ.
ಏ ಬೆಟ್ಟ, ಈ ಭಾಷೆಯಂ ಸುರಮುನಿಯಿಂದಾಲಿಸಿ ಯುದ್ಧಕ್ಕೆ ಕರೆದಿರುವೆ.
ಎಲೈ ಮೂಡ, ಸಹಜವಾಗಿ ಬರುವನೋ ಬಂಡ.
ಏ ಕುಲ ಮಾಡಿದ ಹೋಲರೆ ಮತ್ತೆ ಬರುವನಿಂದ ಯುದ್ಧವನ್ನು ಮಾಡು, ಇಲ್ಲವೇ ಕತ್ತು ಕಲ್ಲಡಂತೆ ಎನ್ನ ಪಾದಕ್ಕೆ ಅಡ್ಡ ಬಿದ್ದು ಹೋಗು ಪೂಜೆ.
ಎಲೈ ಮೂರ್ಖ, ಬಹಳಿರೇ ಎಲೈ ಶಂಬರಾಸುರನೆಂಬ ದೈತ್ಯನೇ,
ಪ್ರಶ್ನೆ ಮನೆ
ನಿನ್ನ ಡಾಂಬೀಕದ ನುಡಿ ಎಂಬಿಡು.
ನಿನ್ನ ಡಾಮು ಕರಡಿ ಬಿಡು.
ಎನ್ನ ಈ ಕುರಾಂಬೆವಿನಿಂದ ನಿನ್ನ ಕೊರಳಂ ಭೇದಿಸಿ ರಣಕುಂಬಿನಿಗೆ ಕೆಡವಿ ಕೇಸರ ಕರಾಂಬ ಕಣ್ಣು ತುಂಬ ನೋಡಿ ನಿನ್ನ ಕೆಡುವಂತೆ ಮಾಡುವನ ಸಂಬರ. ನಿನ್ನ ಹೆಸರು
ಪುಟ್ಟ ಪೋರಣೆ
ಎಲೈ ಬಂಡ ದುಷ್ಟನೇ,
ದೃಷ್ಟಾನವನ್ನು ತಟ್ಟನೆ ಆಡಿದೆಯಲ್ಲ.
ಸಹಜವಾಗಿ ಆಡುವನ ಮೂರ್ಖ.
ಬೆಟ್ಟ ಚುನಾವಣೆ ಒಂಡ ಮನೆಗೆ ಕೇಡು ಬಗೆಯುವ ನೀನು ದುಷ್ಟನೋ ಅಥವಾ ನಾನು ದುಷ್ಟನೋ?
ಎಲೈ ಬಂಡ, ಸ್ವಲ್ಪ ತಾಳೋ ಮೂರ್ಖ.
ಅಲೇ ಬಂಡ ಮಾಲಿನ ಆಲಲಲ ಹೆಂಡತಿಯ ಶೋಕಮಂ ನೋಡಲಾರವೆಂದು ರಣಮಂಡಲದ ಈ ಯೌವನ ಮನೆಯಿಂದ ಬಂದಿದೆಯಾ ಮತವತೆ
ಎಲೈ ಎಲೈ ಕುಲ್ಲ ದಾನವ,
ಎಲೆ ಕುಲ್ಲನೆ
ಗೆಲ್ಲುವನೆಂಬ ಸೊಲ್ಲಿನಿಂದ ಸೊಲ್ಲಂ ಸುರಿಸುತ್ತ ಬಲ್ಲ ಬಲ್ಲಂತೆ ಬೊಗಳುವೆಯ.
ಸಹಜವಾಗಿ ಬಲವನ ಬಂಡ.
ಎಲೈ ಕುಲ್ಲ, ನಿನಗೆ ಸ್ವಲ್ಪವಾದರ ನಾಚಿಕೆವಿದ್ದಂತೆ ಕಾಣುವುದಿಲ್ಲ.
ಎಲೆ ಮೂಡ ಸ್ವಲ್ಪ ಕಾಣುವುದಿಲ್ಲ.
ಬರ ಹೊಡಿದರಂ ತಲ್ಲಡಿಸುವಂತೆ ಮಾಡಿದ ನಿನ್ನನ್ನು ಕೊಲ್ಲುವನ ಕುಲ್ಲ.
ಎಲೆ ಬಂಡ ಎನ್ನದನ್ನು ನೋಡಿ ಲಾಲಿಸು.
ಅದೇನು ವಿಸ್ತಾರವಾಗಿ ಬಣ್ಣ,
ಏ ಬಂಡ ಚೆನ್ನಾಗಿ ಕೇಳು.
ಅದೇನು ವಿಸ್ತಾರವಾಗಿ ಬಣ್ಣ.
ಏ ಬಂಡ ಚೆನ್ನಾಗಿ ಕೇಳು.
ಎಲೈ ಪುಂಡರೇ,
ಎಲೈ ಭಂಡನೆ,
ಮಂಡಲದೊಳಿಂತ ಮಳೆ ಹೊರಲರೆ ಬಂಡರನ್ನು ಅಂದೆಳೆದು ಬಿಡುವೆಯಾ?
ಸಹಜವಾಗಿ ಮಾಡುವ ಹುಳ.
ಎಲೇ ಸಣ್ಣ ಮಳೆರೆ ಚಂಡ ಪ್ರಚಂಡ ಕಂಡ ಸೂರ ಪಟರಾಜ ಪುಂಡ ಉತ್ತಂಡ ರಕ್ಕಸರೆಂದು ಕಂಡುಕೊಳ್ಳದೆ.
ಎಲೈ ಭಂಡ,
ಎಲೇ ಬೆಟ್ಟ
ಎಲೈ ಭಂಡ,
ಓರನೆ ಸೊಂಟದದಿಂದ ಕಮಲಕ್ಕೆ ನಂತರ ನಿನ್ನ ಕಂಡ ಕಂಡ ಮೈದ ದಂಡೋದರೆಯ ನಿನ್ನ ಜೀವಪ್ಪಿಸಲು ಪೋರ
ಎಲೈ ಭಂಡ, ನನ್ನನ್ನು ಅಳಿಸು.
ಚೆನ್ನಾಗಿ ಹೇಳು.
ಹರಿ ಹರಿ ರೇ ಎಲೈ ಭ್ರಷ್ಟ,
ಎಲೇ
ಈ ಜಗತ್ತಿನಲ್ಲಿ ಹೆಣ್ಣಗೆ ಎದರಾರಿಲ್ಲವೆಂದು ಹುಬ್ಬಿಕೊಟ್ಟಿನಿಂದ ಮೆರೆಸುತ್ತಿರುವೆಯಾ?
ಸಹಜವಾಗಿ ಬರುವನು ಅಣ್ಣ.
ನಿನ್ನ ಕೊರಳಂ ಭೇದಿಸುವ ಅತಿ ಜಾಗೃತಿಯಿಂದ ವಿತ್ತಕ್ಕೆ ನಿಲ್ಲ ಭಂಡ.
ಅಣ್ಣ.
ಸಾರಥೆ ಈ ದುರುಳ ಸಂಬರ ನಮ್ಮ ಶಿರವನ್ನು ತೆರೆದ ಈ ಶವ ಮಾತಿಗೆ ಎಸೆದವ ಎಲ್ಲ ಸಾರಥೆ.
ಭೂಪತಿ, ಹಾ ಭೂಪತಿ,
ಈ ರಕ್ಕಸರ ಪಡೆಯೊಳಗೆ ಮಿಕ್ಕಿದ ಪರಾಕ್ರಮಿಗಳು ಈ ಪ್ರದ್ಯುಮ್ನ ವೀರನಿಗೆ ಸರಿ ಯಾರಿಲ್ಲವೆಂದು
ಭಲೇ ಭಲೇ
ಕಾಂತ,
ಈ ದುರುಳ ಶಂಬರ ನಮ್ಮ ಮಡೆದನು, ಈ ಶಂಬರ ನಮ್ಮ ದೈತನು ಮಡೆದನು.
ಸಂತಸಗಳು
ಇನ್ನು ಹಾಲಸ್ಯ ಮಾಡದೆ ನಾವಿಬ್ಬರು ಗಾಂಧರ್ವನಿಂದ ಮದುವೆಯನ್ನು ಮಾಡಿಕೊಂಡು ಸುಖದಿಂದ ಇರೋಣ.
ಅಂತಸಗಳು
ಸುಂದರಿ ತ್ರಿಪುರ ಸ್ವಪ್ನ ಮರೆಯೋರೆ.
ಸಂತಸ ಅರಳುವ ಸಮಯ ಮರೆಯೋಣ ಚಿಂತೆಯ.
ಏ ಕಾಂತೆ.
ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಸಂತಸ ಅರಳುವ ಸಮಯ ಮರೆಯೋಣ ಚಿಂತೆಯ. ಇದು ರಮ್ಯ ಚೈತ್ರ ಕಾಲ. ಹೃದಯದೊಳಗೆ ಸಂತೋಷ ತಾಣ, ಹೃದಯದೊಳಗೆ ಸಂತೋಷ ತಾಣ, ನಗುವ ಹೂ ಬಿರಿದ ಹಾಗೆ, ನಗುವ ಹೂ ಬಿರಿದ ಹಾಗೆ ಮಿನುಗು ರಂಗು ಭೂಮಿ ಬಾಣ. ಆ.
ಚೈತ್ರ ಕಾಲ ಇದು ರಮ್ಯ ಚೈತ್ರ ಕಾಲ, ಸಂತಸ ಅರಳುವ ಸಮಯ ಮರೆಯೋಣ ಚಿಂತೆಯ. ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಕಾಂತ,
ಹೇ ಕಾಂತೆ,
ಜಯವಾಗಲೆಂದು ಜಯದಾರ್ತನ ಮಾಡುವನು ಈ ಪೀಠವನ್ನು ಅಲಂಕರಿಸುವ.
ನಿನ್ನ ಇಷ್ಟದಂತಾಗಲಿ ಕಾಂತೆ, ನಿನ್ನ ಇಷ್ಟದಂತಾಗಲಿ ಕಾಂತೆ, ಬೇಕಾದ ಮಾಡು ಕಾಂತೆ.
ಕ್ಷೇಮವಾಗಲಿ.
ನನ್ನ ತೊಡೆ ಮೇಲೆ ಕುಳಿತೆ ಕಾಂತೆ.
ಗಂಡ ಹೆಂಡತಿ ಪ್ರೀತಿ ಅಂದ್ರೆ ಇದಪ್ಪ.
ಐದು ಕೆವು ಇದು.
ಕ್ಷೇಮವಾಗಲಿ ಕಾಂತ ನಿನಗೆ ಬೆಳಗುವೆನು ಬೆಳಗುವೆ. ಪ್ರೇಮ ಸಖ ಕಾಮಿನಿ ಸುಖವನ್ನು ಬಯಸು ಸಖ, ಮಮ ಕರುಣಾನಿಧ ನೀನೇ ಸಖ. ಮನಸ್ಸಿನ ಪ್ರೇಮ ಇದು ಎಂತೋ ನಿನ್ನನ್ನು ನಾನು ಬೆರೆತಿರುವೆಂದ. ಮನದೊಳು ಪ್ರೇಮ ಇದು ಎಂತೋ ನಿನ್ನನ್ನು ನಾನು ಬೆರೆತಿರುವೆಂದು, ನಿನ್ನನ್ನು ಬಿಟ್ಟು ಬಾಳಲಾರೆ, ಆಗಲೇ ಬಾಳಲಾರೆ, ನನ್ನರ ಪ್ರೀತಿಯ ಪತಿಯೇ ನೀನು.
ನನ್ನಯ ಪ್ರೀತಿಯ ಪತಿಯೇ ನೀನು ಬಾ ಪ್ರಾಣ ಸಖ, ಕಾಮಿನಿ ಸುಖವನ್ನು ಬಯಸು ಸಖ, ಮಮ ಕರುಣಾನಿಧ ನೀನೇ ಸಖ. ಬೆಳಗುವೆನು ನ ಆರತಿಯನು, ಬೆಳಗುವೆನು ನ ಆರತಿ. ಸುಂದರ ಚಂದದಿಂದ ಬೆಳಗುವೆನು ನ ಆರತಿಯನು. ಶಿವನ ದಯದಿ ಸಿಂಧು ನಗರ ಶಿವನ ದಯದಿ ಬೆಳಗುವೆನು ನಾ ಆರತಿಯನು, ಬೆಳಗುವೆನು ನಾ ಆರತಿಯನು. ಕ್ಷೇಮವಾಗಲಿ ಕಾಂತ ನಿನಗೆ ಬೆಳಗುವೆನು ನಾ ಆರತಿಯನು, ಬೆಳಗುವೆನು ನಾ ಚೆಲುವ ನೀಡುವಲವ ಬಯಸಿದೆ ನಿನ್ನ ಕಾಂತ ಮರೆಯದಿರನ್ನ ಪ್ರಾಣೇಶ್ವರ. ಸುಖಸಾರ ಮುಗಿಯುವ ಮುನ್ನ ಚೆಲುವ ನೀಡುವಲವ ಚೆಲುವ ನಿನ್ನನ್ನು ಬಯಸಿ ಬಂದೆನು ನಾನು ಎನ್ನಯ ಆಸೆಯ ಪೂರೈಸಿಂದ. ನಿನ್ನನ್ನು ಬಯಸಿ ಬಂದೆನು ನಾನು ಎನ್ನಯ ಆಸೆಯ ಪೂರೈಸಿಂದ. ವಿನಯದಿ ನಿನ್ನನ್ನು ನಾನು, ವಿನಯದಿ ಬೇಡುವೆ ನಿನ್ನನ್ನು ನಾನು, ಎಲ್ಲಯ ನುಡಿಯ ನಡೆಸೋ ಜಾಣ, ಎಲ್ಲಯ ನುಡಿಯ ನಡೆಸೋ ಜಾಣ ಇನಿಯ, ನೀಡು ಚೆಲುವ ಚೆಲುವ, ನೀಡುವಲವ ನೀಡುವಲವ ನೀಡುವಲವ.